ಸೊ ಮನೆಯಲ್ಲೇ ನಾವು ದೇವ್ರ ಪೂಜೆ ಮಾಡುವಾಗ ನನ್ನ ಮನಸ್ತೃಪ್ತಿ ಆಗೋ ಹಾಗೆ ನನಗಿಷ್ಟ ದೈವವನ್ನು ನಾನು ಆರಾಧನೆ ಮಾಡುವಾಗ ದೇವಸ್ಥಾನಕ್ಕೆ ನಾನು ಯಾಕೆ ಹೋಗ್ಬೇಕು?
ಗಂಟೆ ಹೊಡೆದಿದ ತಕ್ಷಣ ಬಾಡಿಲಿರೋ ಒಂದು ನೆಗೆಟಿವ್ ಥಾಟ್ಸ್ ಹೋಗುತ್ತೆ. ಪಾದ ನಾಭಿ ಮುಖದಿಂದ ನೋಡಿ ಅವ್ರ ವೈಬ್ರೇಷನ್ ನಮ್ಗೆ ಹೊಡೆಯುತ್ತೆ. ಒಬ್ಬೊಬ್ರಿಗೆ ನಾಸ್ತಿಕರು, ಅಯ್ಯೋ ನಂಗೆ ದೇವರೇ ಇಲ್ಲ ಹಂಗೆ ಹಿಂಗೆ ಅಂದರೆ, ಅವರು ಇವತ್ತು ಚೆನ್ನಾಗಿದೆ. ಯಾಕೆಂದರೆ ಪೂರ್ವಜನ್ಮದಲ್ಲಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಎಲ್ಲರಿಗೂ.
ಕಂಟೆಂಟ್ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೆ ದೇವಸ್ಥಾನಕ್ಕೆ ಬನ್ನಿ ಅನ್ನೋದು.
ದೇವಸ್ಥಾನಕ್ಕೆ ಬರ್ತೀವಿ. ಈಗ ಒಂದೊಂದು ವರ್ಕ್ ಕಲ್ಚರ್ಗೆ ಒಂದೊಂದು ಡ್ರೆಸ್ ಕೋಡ್ ಅಂತ ಇರುತ್ತೆ.
ಹೌದೌದು
ಯಾರೋ ಕಾರ್ಪೊರೇಟ್ ಕಂಪ್ನಿಗೆ ಹೋಗ್ತಾ ಇರ್ತಾರೆ, ಅವ್ರ ಕಂಪ್ನಿಗೆ ಅವರು ಜೀನ್ಸು, ಬ್ಲೇಸರ್ಸು, ಶರ್ಟು ಹಾಕೊಂಡು ಹೋಗಬೇಕು.
ಹೌದೌದು.
ಹೋಗೋಕೆ ಮುಂಚೆ ದೇವ್ರಿಗೆ ನಮಸ್ಕಾರ ಮಾಡಬೇಕು ಅಂತ ಅನ್ಸುತ್ತೆ. ದೇವ್ರ ಬಾಗ್ಲಲ್ಲಿ ಹೋಗಿ ನಿಂತ್ಕೊಂಡ್ರೆ ಅಲ್ಲಿನ ಟ್ರಸ್ಟಿ ಅಂತಾರೆ, you are not allowed inside, ನೀವು ಸೀರೆ ಉಟ್ಕೊಂಡಿಲ್ಲ, ನೀವು ಸಲ್ವಾರ್ ಹಾಕೊಂಡಿಲ್ಲ, ನೀವು ಒಳಗೆ ಬರ. ನಾನು ಕೇಳೋದು, ದೇವ್ರನ್ನ ನಾನಾಗಿ ನೋಡ್ತೀನಿ, ಅವ್ನು ನನ್ನ ಆತ್ಮನ ನೋಡ್ತಾನೆ, ನನ್ನ ಬಟ್ಟೆನ ನೋಡ್ತಾನೆ.
ಇಲ್ಲ, ನಿಮ್ಮನ್ನು ನೀವು ಹಂಗ ಅರ್ಥ ಮಾಡಿಕೊಂಡು ಎಂಟ್ರಿ ಆಗ್ತೀರ ಹೊರತು ಈ ಅಲ್ಲಿರೋ ಜಾಗ ಇದೆಯಲ್ಲ, ಅವಾಗ ಜನ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗ್ಬಿಡುತ್ತೆ ಕೆಟ್ಟದಾಗಿ.
ಈಗ ಇವಾಗ ಬೋರ್ಡ್ ಹಾಕಿರ್ತಾರೆ.
ಪರಿಶುದ್ಧತೆ ಇರಲ್ಲ. ಯಾವಾಗೂ ಜೀನ್ಸ್ ಪ್ಯಾಂಟ್ ಹಾಕಿ ಪ್ಯಾಂಟ್ ಟೀ ಶರ್ಟ್ ಹಾಕೊಂಡು ಅಂದ್ರೆ ಹುಡುಗ ಹುಡುಗ ಆಗ್ಬೋದು, ಯಾರೇ ಆಗ್ಬೋದು, ಎನಿವನ್ ಏನ ನೀನು ದೇವ್ರು ನೋಡಿ ಟಕ್ಕಂತ ಹಿಂಗೆ ನೋಡ್ತಾರೆ, ಯಾರಪ್ಪ ಅದು ಬರಬಾರ್ದು. ಆ ಕಾರಣಕ್ಕೆ ಅವ್ರು ಹಂಗೆ ಮಾಡಿದ್ದಾರೆ.
ಸೊ ನಿಮ್ಮ ಕಾನ್ಸಂಟ್ರೇಷನ್ ಡೈವರ್ಟ್ ಆಗದೆ ಇರಲಿ ಅನ್ನೋ ಕಾರಣ.
ಎಸ್, ಕಾನ್ಸಂಟ್ರೇಷನ್ ಡೈವರ್ಟ್ ಆಗುತ್ತೆ, ಅಲ್ಲಿ ಪಾಸಿಟಿವ್ ಎನರ್ಜಿನೇ ಹೋಗ್ಬಿಡುತ್ತೆ, ನೆಗೆಟಿವ್ ಥಾಟ್ಸ್ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಹಂಗಾಗಿ ಅವರು ಸೀರೆ ಉಟ್ಕೊಂಬನ್ನಿ, ಇದು ಮಾಡಿ ಬನ್ನಿ.
ಕೆಲವು ದೇವಸ್ಥಾನಗಳಲ್ಲಿ ನಿಮಗೆ ಅಲ್ಲ, ಎಷ್ಟೋ ದೇವಸ್ಥಾನಗಳಲ್ಲಿ ನಿಮಗೆ ಪಂಚೆ ಕೊಡ್ತಾರೆ, ಅದನ್ನ ಉಟ್ಕೊಂಡು ಬನ್ನಿ ಅಂತ ಹೇಳ್ತಾರೆ.
ತಿರುಪತಿಲಿ ಅಲೋಡೇ ಇಲ್ಲ ಬಿಡಿ. ಹೌದೌದು ಹೌದು, ಅಲೋಡೇ ಇಲ್ಲ. ಹೌದೌದು
ಅಥವಾ ಕೆಲವು ನಾನು ಇತ್ತೀಚೆಗೆ ಹೋಗ್ತಾ ಇರೋ ದೇವಸ್ಥಾನಗಳಲ್ಲಿ ಕುರ್ತಾ ಇಟ್ಟಿರ್ತಾರೆ.
ಹೌದು. ಇನ್ನೊಂದು ಅನಂತ ಪದ್ಮನಾಭ ದೇವಸ್ಥಾನ ಇದೆ, ಅಲ್ಲಿ ನೀವು ಲೇಡೀಸು ಪಂಚ ಹಾಕೊಂಡು ಹೋಗ್ತಾರೆ.
ಹೌದು,
ಸುತ್ತ ಏನಕ್ಕೆ ಹೋಗ್ತಾರೆ? ಅದು ಎನರ್ಜಿ ಈ ಥರನೇ ಬರಬೇಕು ಅಂತ ಅವ್ರ ಪದ್ಧತಿ ಇದೆ. ಹಂಗಾಗಿನೇ ದೇವ್ರು ನೋಡ್ಬೇಕಾಗಿರುತ್ತೆ. ಇದು ಕೆಟ್ಟದ್ದಲ್ಲ, ಮಾಡಿರೋದು ಉದ್ದೇಶ ಒಳ್ಳೇದು.
ಎಲ್ಲೋ ನನಗೆ ಅವತ್ತು ದೇವರನ್ನ ನೋಡೋ ಅವಕಾಶ ಮಿಸ್ ಆಗ್ಬಿಡುತ್ತೆ.
ಅದೆಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ. ನೀವು ಅದೇ ಥರ ಡ್ರೆಸ್ ಕೋಡ್ ಹಾಕೊಂಬನ್ನಿ, ಖಂಡಿತ ದೇವ್ರು ನಿಮ್ಮನ್ನು ಮೆಚ್ತಾನೆ. ದೇವ್ರು ಏನು ಹೇಳಿಲ್ಲ ಹಿಂಗೆ ಬನ್ನಿ ಅಂತ. ಅವನು ಯಾವ ರೂಪದಲ್ಲಿ ಹೋದ್ರು ದೇವ್ರು ನೋಡ್ತಾನೆ. ಬಟ್ ಜನ ಅಲ್ಲಿ ಕಂಟ್ರೋಲ್ ಇಲ್ಲ ಅಂತ, ನಾವು ಕಂಟ್ರೋಲ್ ಮಾಡ್ಬೇಕು ದೇವಸ್ಥಾನನ ಅಂತ ಅವ್ರು ಮಾಡೋದಷ್ಟೇ. ಉದ್ದೇಶ ಏನೂ ಇಲ್ಲ, ಕೆಟ್ಟ ಉದ್ದೇಶ ಯಾರು ಏನಿಗೂ ಇಲ್ಲ ದೇವಸ್ಥಾನದಲ್ಲಿ. ನಾವು ಹೇಳೋದನ್ನ ಅವ್ರು ಮಾಡ್ಬೇಕಷ್ಟೆ.
ನೀನ್ ಹಣೆಯಲ್ಲಿ ಬೊಟ್ಟು ಇಟ್ಕೊಂಡು ಬಂದಿಲ್ವಾ, ದೇವಸ್ಥಾನಕ್ಕೆ ಅಲೋ ಇಲ್ಲ, ನೀನ್ ಯಾಕೆ ಕುಂಕುಮ ಇಟ್ಕೊಂಡಿಲ್ಲ, ಕೈ ತುಂಬಾ ಬಳೆ ಯಾಕೆ ಹಾಕೊಂಡಿಲ್ಲ, ಬರೀ ಕೈಯಲ್ಲಿ ಬಂದಿದೆ ದೇವಸ್ಥಾನಕ್ಕೆ.
ಅದೆಲ್ಲ ಸುಳ್ಳು, ಅದು ಕೇಳೋದು ತಪ್ಪು. ಪರ್ಸ್ನಲ್ ನಾವು ಮಾತಾಡಬಾರ್ದು, ಯಾವಾಗಲೂ ಯಾರೂ ಮಾತಾಡಬಾರ್ದು. ನೀನು ಬೊಟ್ಟಿಡ್ಲಿಲ್ಲ ಅಂದ್ರೆ ದೇವ್ರು ನಿನ್ನ ಒಲಿಯಲ್ವಾ? ಬಟ್ಟೆ ಹಾಕೊಂಬ, ಬೊಟ್ಟಿಟ್ಕೊಂಬರ್ಬೇಡ ಅಂತ ಹೇಳಿಲ್ಲ. ಬಟ್ಟೆ ಕ್ಲೀನಾಗಿ ಹಾಕೊಂಬ ಅಂತ ಹೇಳ್ತೀವಿ ಹೊರತು ಬೊಟ್ಟಿರ್ತೀಯೋ ಬಿಡ್ತೀಯೋ ಅದು ನಿನ್ನಾಡೆ ಬರ. ಕುಂಕುಮ ಇರಲ್ವಾ ದೇವಸ್ಥಾನದಲ್ಲಿ? ಇಡ್ತೀರ ತಾನೆ, ಯಾಕೆ?
ಅಲ್ಲಿ ಇಟ್ಟೇ ಇರ್ತೀರಾ, ಆ ಕಾರಣ ಬಂದಿರ್ತೀರಾ, ಅರ್ಜೆಂಟಿಗೆ ಬಂದಿರ್ತೀರಾ, ಅದನ್ನೆಲ್ಲ ನಾವು ತಪ್ಪು ಅಂತ ತಿಳಿಯೋಕ್ಕಾಗಲ್ಲ.
ಇವೆಲ್ಲ ಒಂದಷ್ಟು ಪ್ರಶ್ನೆಗಳು ನಮ್ಮಲ್ಲಿ ಬರ್ತಾನೆ ಇರುತ್ತೆ ಪ್ರತಿನಿತ್ಯ.
ಅದೇ ಅದನ್ನು ನಾವು ಪುರೋಹಿತರಾಗ್ಬಿಟ್ಟು ನಾವೇನು ಅನ್ಬೇಕು, ಒಳ್ಳೇದು ಹೇಳ್ಬೇಕು, ಕೆಟ್ಟದ್ದು ಹೇಳ್ಬಾರ್ದು. ಫಸ್ಟು ನೀವು ಬರ್ತೀರಾ, ಫಸ್ಟ್ ಬೊಟ್ಟು ಇಡಬೇಕು ದೇವಸ್ಥಾನದಲ್ಲಿ, ಫಸ್ಟ್ ಬಂದು ಕಾಲು ತೊಳಿಬೇಕು.
ಹೌದು,
ಆಮೇಲೆ ಕೈ ಕಾಲು ತೊಳ್ಕೊಂಡು ಫಸ್ಟ್ ನೀವು ಧ್ವಜಸ್ತಂಭ ಅಂತಿದೆ ಅದನ್ನು ಮುಗಿಬೇಕು, ನಮಸ್ಕಾರ ಮಾಡಬೇಕು. ಅದಾದ ಮೇಲೆ ನಾಭಿ ನೋಡಂಗಿಲ್ಲ, ಪಾದ ನೋಡಿ, ನಾಭಿ ನೋಡಿ, ಮುಖ ನೋಡಿ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿದ ತಕ್ಷಣ ಬೊಟ್ಟಿಡಬೇಕು. ಫಸ್ಟ್ ಬೊಟ್ಟಿಟ್ಟರೆ ಒಳ್ಳೇದೇ. ಬೊಟ್ಟಿಟ್ಟು ನಮಸ್ಕಾರ ಮಾಡಿ ಆಮೇಲೆ ಮಂಗಳಾರತಿ, ಆಮೇಲೆ ತೀರ್ಥ, ಆಮೇಲೆ ಶಟಾರಿ, ಆಮೇಲೆ ಪ್ರಸಾದ, ಆಮೇಲೆ ಹೂವು, ಇಷ್ಟು ತಗೊಂಡು ಬರಬೇಕು.
ಆಗ್ಬೋದು.
ಇಷ್ಟು.
ಈಗ ಯಾರಾದ್ರೂ ಹೆಣ್ಮಕ್ಳು ಕೂದಲು ಬಿಟ್ಕೊಂಡು ಹೋದ್ರು, ಜಡೆ ಹಾಕಿಲ್ಲ ಅಂದ್ರೆ ಪ್ರಶ್ನೆ ಬರುತ್ತೆ, ಹೀಗ್ ಬರ್ತೀರಾ ದೇವಸ್ಥಾನಕ್ಕೆ, ಹೆಂಗೆ ಅಲೋ ಮಾಡೋದು?
ಹೌದು. ಯಾಕೆ ಹಂಗಂತಾರೆ ಅಂದರೆ ವಯಸ್ಸಾದವ್ರು ಇರ್ತಾರಲ್ವ, ವಯಸ್ಸು ಹೆಂಗೆ ಹುಡುಗರು ಇರ್ತಾರಲ್ವ, ಅವ್ರಿಗೆ ಸ್ವಲ್ಪ ಹುಡುಕು ಬುದ್ಧಿ, ಹುಡುಗರು ಹುಡುಗಿರು ಹಂಗೆ ಬರ್ತಾರ, ಹಂಗೆ ಬರಬಾರ್ದು ಅಂತ ರೆಸ್ಟ್ರಿಕ್ಷನ್ ಮಾಡ್ತಾರೆ, ನಿಮ್ಮ ಒಳ್ಳೇದಕ್ಕೆ ಮಾಡ್ತಾರೆ. ಯಾಕಂದರೆ ಅದು ನೆಗೆಟಿವ್ ಥಾಟ್ಸ್. ಕೂದಲು ಬಿಟ್ಕೊಂಬಂದರೆ ಕಣ್ದೃಷ್ಟಿ ಆಗುತ್ತೆ. ಹೌದು, ಕೂದಲು ಬಿಟ್ಕೊಂಡು ಎಲ್ಲೂ ಹೋಗಂಗಿಲ್ಲ, ಎಲ್ಲೂ ಹೋಗ್ಲೂಬಾರ್ದು, ತಪ್ಪದು. ಕೂದಲು ಬಿಟ್ಕೊಂಬಂದರೆ ಅದು ಶೋಕಿ ಅಂತ ಕೆಲವೊಬ್ರು ಅಂತಾರೆ, ಕೆಲವೊಬ್ರು ಬಂದು ದೃಷ್ಟಿ ಅಂತಾರೆ. ದೃಷ್ಟಿನೇ ಆಗುತ್ತೆ ದೇವಸ್ಥಾನದಲ್ಲಿ ಬಂದರೆ. ಹಂಗೆ ಆಗ್ಬಾರ್ದು ಅಂದ್ರೆ ನಿಮಗೆ ತಲೆನೋವು ಬರುತ್ತೆ. ನೀವು ಅಬ್ಸರ್ವ್ ಮಾಡಿ, ಕೂದಲು ಬಿಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತಿರ್ಗಾ ತಲೆನೋವು ಬಂದ್ಬಿಟ್ಟು ಕೂತ್ಕೊಂಡ್ಬಿಡ್ತೀರ. ಸೊ ಆ ಥರಗಳೆಲ್ಲ ಆಗುತ್ತೆ ಅಂತ ಕಾರಣಕ್ಕೆ ಅಂತ ಅವ್ರು ಹೇಳ್ತಾರೆ, ಹಿಂಗೆ ಮಾಡಬೇಡಿ, ಹಂಗೆ ಮಾಡಿ. ಅವರೆಲ್ಲ ಹೇಳೋದು ಒಳ್ಳೇದೇ, ಕೆಟ್ಟದ್ದೇನೂ ಇಲ್ಲ. ಕೆಟ್ಟದ್ದು ಹೇಳ್ಬೇಕು ಅಂದರೆ ಓಪನ್ ಆಗಿ ಹೇಳ್ಬೋದಲ್ಲ, ಬರಲೇಬೇಡಿ, ಜನ ಬರಬೇಕು ದೇವಸ್ಥಾನಕ್ಕೆ, ಬಟ್ ಕ್ಲೀನಾಗಿ ಬನ್ನಿ, ಒಳ್ಳೇದಾಗಿ ಬನ್ನಿ, ಒಳ್ಳೆ ಮನಸ್ಸಿಂದ ಬನ್ನಿ ಅಷ್ಟೇ, ಇನ್ನೇನಿಲ್ಲ. ಉದ್ದೇಶ ಒಂದೇ, ಎಲ್ಲರಿಗೂ ಒಂದೇ ಉದ್ದೇಶ, ಅವ್ರಿಗೆ ಒಳ್ಳೇದಾಗ್ಲಿಯಪ್ಪ, ದೇವಸ್ಥಾನ ಇಂಪ್ರೂವ್ ಆಗಲಿ ಅಂತ ಜನ, ನಿಮಗೆ ಒಳ್ಳೇದಾಗಲಿ ಅಂತ ನೀವು, ಎರಡು ಬೇರೆ ಏನೂ ಇಲ್ಲ ಉದ್ದೇಶ. ನಿಮ್ಮ ಮನಸ್ಸಲ್ಲಿ ಏನೋ ಕೆಟ್ಟದ್ದಿದೆಯಾ, ಏ ಅವ್ರು ಒಳ್ಳೇದಾಗಬಾರ್ದು ಅಂತ, ಅಯ್ಯೋ ಎಸ್ ಎಸ್, ಅಷ್ಟೇ ಅಷ್ಟೇ ಜೀವನ, ಬೇರೆ ಏನೂ ಇಲ್ಲ ಜೀವನ.
ಕೆಟ್ಟ ಯೋಚನೆ ಬಂದ್ರು ದೇವ್ರ ಮುಂದೆ ನಿಂತಾಗ ಅಯ್ಯೋ ಇಲ್ಲ, we have to think good ಅಂತ ಯೋಚನೆ ಮಾಡ್ತೀವಿ ನಾವು. ಇನ್ನೊಂದು ಪ್ರಶ್ನೆ ಬರೋದು, ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕಾರೆ ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ ಯಾಕೆ?
ಸರಿ, ಲೇಡೀಸ್ ಮಾಡಬಾರ್ದು, ಮಾಡಲೇಬಾರ್ದು. ಅವರು ಭೂಮಿಗೆ ಅಪವಿತ್ರ ಮಾಡ್ದಂಗೆ ಆಗುತ್ತೆ, ಹಂಗೆ ಮಾಡಬಾರ್ದು. ಬರೀ ಜೆಂಟ್ಸ್ಗೆ ಮಾತ್ರ ಅಲೋಡೋದು, ಸಾಷ್ಟಾಂಗ ಮಾಡಬಾರ್ದು. ದೇವರು ನಮ್ಮ ದೇಹನ ಹಂಗೆ ಲೇಡೀಸ್ನ ಹಂಗೆ ಮಾಡೋಂಗಿಲ್ಲ ಅಂತ ದೊಡ್ಡವ್ರು ಹೇಳಿದ್ದಾರೆ, ಅದು ಮಾಡಬಾರ್ದು ಅಂತ.
ಗಂಟೆ ಹೊಡೆಯೋ ಹಾಗಿಲ್ಲ ಹೆಣ್ಮಕ್ಳು ಅಂತಾರೆ.
ಹೊಡಿಂಗಿಲ್ಲ, ಅದು ತಪ್ಪು, ಅವಳು ಹೊಡಿಬಾರ್ದು, ಅದು ಹೊಡಿಬಾರ್ದು.
ಮನೆಯಲ್ಲೂ ಗಂಟೆ ಹೊಡೆದು ಪೂಜೆ ಮಾಡೋ ಹಾಗಿಲ್ಲ.
ಯಾಕೆ ಅಂದರೆ ಇದನ್ನೆಲ್ಲ ನೆಗೆಟಿವ್ ಥಾಟ್ಸ್ ಅಂತ ತಗೋತಾರೆ. ಅದನ್ನೆಲ್ಲ ಮಾಡಿದ್ರೆ ಹುಡುಗಿರಿಗೆ ಶ್ರೇಯಸ್ ಆಗಲ್ಲ, ಮುಂದೆ ಬರಲ್ಲ, ಇಂಟ್ರೆಸ್ಟ್ ಬರಲ್ಲ, ಮುಂದೆ ಗ್ರೋತ್ ಆಗಲ್ಲ. ಇದೆಲ್ಲ ದೊಡ್ಡವರು ಅನುಭವದಲ್ಲಿ ಹೇಳಿದ್ದಾರೆ, ಅದು ನಿಜ. ಹಾಗೆಲ್ಲ ಮಾಡಲೇಬಾರ್ದು. ಗಂಟೆ ಎಲ್ಲೂ ಹೊಡಿಬಾರ್ದು ದೇವಸ್ಥಾನದಲ್ಲಿ ಲೇಡೀಸ್.
ಸಣ್ಣ ಮಕ್ಳಿಗೆ ಆಸೆ ಇರುತ್ತೆ.
ಆ ಮಕ್ಕಳು ಬಿಡಿ, ವಯಸ್ಸು ಹುಡುಗಿರಿ 16ರಿಂದ 45 50 ವರ್ಷ ಹುಡುಗಿ ಲೇಡೀಸ್ ಇವರೆಲ್ಲ ಯಾರು ಮುಟ್ಟಬಾರ್ದು. ಚಿಕ್ಕ ಎಳೆ ಮಕ್ಕಳಿಗೆ ಏನು ದೋಷನೇ ಇಲ್ವಲ್ಲ, ಮಕ್ಕಳು ಏನೇನೂ ತೊಂದರೆ ಇಲ್ಲ, ದೋಷನೂ ಇಲ್ಲ, ಏನೂ ಇಲ್ಲ ಮಗುಗೆ.
ಇನ್ನು ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆ ಅನ್ನೋ ವಿಷಯ ಬಂದಾಗ ಕೆಲವರಿಗೆ ಒಂದು ಪ್ರದಕ್ಷಿಣೆ, ಕೆಲವ್ರು 3 ಅಂದ್ರೆ ಅವ್ರವ್ರ ಅಭ್ಯಾಸದ ತಕ್ಕಂಗೆ, ಕೆಲವರು 9, ನವಗ್ರಹಗಳಿಗೆ 9 ಪ್ರದಕ್ಷಿಣೆ, 5 ಪ್ರದಕ್ಷಿಣೆ. ಸೊ ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು, ಯಾಕೆ ಪ್ರದಕ್ಷಿಣೆ ಹಾಕ್ಬೇಕು?
ನೋಡಿ, ಮೂರೇ ಪ್ರದಕ್ಷಿಣೆ ಹಾಕ್ಬೇಕು. ಒಂದು ಪ್ರದಕ್ಷಿಣೆ ನಮ್ಮ ಬಾಡಿಲಿರೋ ನೆಗೆಟಿವ್ ಹೋಗ್ಲಿ ಅಂತ, ಎರಡನೇ ಪ್ರದಕ್ಷಿಣೆ ನಮ್ಮಲ್ಲಿ ಸೋಲ್ ಇದೆಯಲ್ಲ ಕೆಟ್ಟ ಬುದ್ಧಿ ಬರಬಾರ್ದು ಅಂತ, ಮೂರನೇ ಪ್ರದಕ್ಷಿಣೆ ಬಂದು ನಾನು ಸಾಷ್ಟಾಂಗ ನನ್ನ ದೇವ್ರಿಗೆ ನಿನ್ನ ಇದೀನಪ್ಪ, ನಾನು ಯಾವ ಕೆಟ್ಟ ಕೆಲಸನೂ ಮಾಡಲ್ಲ, ನಾನು ಒಳ್ಳೆ ರೀತಿಯಿಂದ ನಡಿಬೇಕು ಅಂತ ಮೂರು ಪ್ರದಕ್ಷಿಣೆ ಹಾಕ್ತಾರೆ ಅಷ್ಟೇ. ನವಗ್ರಹಕ್ಕೆ 7 ಹಿಂಗೆ 2 ಉಲ್ಟಾ ಅವ್ರು ಮಾಡಲೇಬೇಕು.
ಓಕೆ, ಉಲ್ಟಾ ಮಾಡ್ಬೇಕದು. ಕೆಲವರೆಲ್ಲ ಸೀದಾನೆ 9 ಪ್ರದಕ್ಷಿಣೆ.
ಇಲ್ಲ ಇಲ್ಲ, ಸೀದಾ ಮಾಡ್ಬೋದು. 7 ಹಿಂಗೆ ಹೊಡಿಬೇಕು, ಆಮೇಲೆ ಉಲ್ಟಾ 2 ಹೊಡಿಬೇಕು. ರಾಹು ಕೇತು ನೆಗೆಟಿವ್ ಗ್ರಹಗಳಲ್ವ, ಅದಕ್ಕೆ ಇಷ್ಟೇ. ಪ್ರದಕ್ಷಿಣೆ ಏನೂ ಇಲ್ಲ, ಅದು ಪಾಸಿಟಿವ್. 48 ಪ್ರದಕ್ಷಿಣೆ ಸುತ್ತಿ ಅಂದರೆ ಕೆಟ್ಟದಿಲ್ಲ, ನಿಮ್ಮ ಬಾಡಿ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಯಾರೋ ಟೆನ್ಷನಲ್ಲಿ ಇರ್ತೀರಾ ಅಂದ್ಕೊಳ್ಳಿ, ನರಸಿಂಹಸ್ವಾಮಿಗೆ 48 ಪ್ರದಕ್ಷಿಣೆ ಸುತ್ತಿ ನೀವು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಅವನು 48 ಪ್ರದಕ್ಷಿಣೆ ಸುತ್ತಬಿಡ್ತಾನೆ ದಿನ ದಿನ 40 ಸುತ್ತ, ಅವು ನಂಗೆ ಒಳ್ಳೇದಾಯ್ತಪ್ಪ ಅಂತ ಆ ಮನ್ಸಿದೆಯಲ್ಲ, ಅದೇ ಪಾಸಿಟಿವ್ ಆಗುತ್ತೆ. ಅದನ್ನು ಸುತ್ತಬೇಕು ಅಂತ ದೇವ್ರು ಹೇಳಿಲ್ಲ ಸುತ್ತು ಅಂತ, ನಮ್ಮ ಥರ ಹೇಳಿರ್ತೀವಿ, ಅದು ಆಗುತ್ತೆ.
ಈ ಅಶ್ವತ್ಥ ಕಟ್ಟೆ ಸುತ್ತಬೇಕಾದಾಗ ಅಥವಾ ನಾಗರಕಲ್ಲಿಗೆ ನಾವು ಪ್ರದಕ್ಷಿಣೆ ಮಾಡಬೇಕಾದ್ರೆ ಮಧ್ಯಾಹ್ನ 12 ಗಂಟೆ ನಂತರ ಮಾಡಬಾರ್ದು. ಕಾರಣ?
ಮಾಡಬಾರ್ದು, ತಪ್ಪು. ಅಶ್ವತ್ಥ ಕಟ್ಟೆಗೆ ಬೆಳಗಿನ ಜಾವ 4ರಿಂದ 6 ಗಂಟೆ ಒಳಗಡೆ ಮಾಡಬೇಕು.
ಹ್ಮ್
ಯಾಕಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವರು ಅಲ್ಲಿ ಇರ್ತಾರೆ. ಅವಾಗ ನಿಮ್ಮ ಎನರ್ಜಿ ಎಲ್ಲ ತಗೋತಾರೆ, ಸಖತ್ ಎನರ್ಜಿ ಬರುತ್ತೆ. ಅವಾಗ ಎಷ್ಟು ನೀವು ನೆಗೆಟಿವ್ಸ್ ಇತ್ತೋ ಅಲ್ಲಿ ಬೆಳಗಿನ ಜಾವ ಹೋಗಿ ರವೆ ಉಂಡೆ ಥರ ಮಾಡಿಕೊಂಡು, ಬೆಲ್ಲದಲ್ಲಿ ರವೆ ಉಂಡೆ ಮಾಡಿಬಿಟ್ಟು ಅಶ್ವತ್ಥ ಮರದ ಹತ್ರ ಇಟ್ಟು 48 ಪ್ರದಕ್ಷಿಣೆನ ಹೇಳಿದ್ನಲ್ಲ, ಪ್ರದಕ್ಷಿಣೆನ ಅಲ್ಲಿ ಸುತ್ತಿ ನಿಮ್ಮ ಮೈಂಡು ಹೆಂಗೆ ಒಳ್ಳೇದಾಗತ್ತೆ ಅಂದರೆ ಅವತ್ತಿನ ಫುಲ್ ಫಿಲ್ ಆಗ್ಬಿಡ್ತೀರ. ಓ, ಇದು ಏನೋ ಒಂದು ಸಿಗ್ತಿದೆ ಇಲ್ಲಿ ಅಂತ ಆ ಥರ ಆಗುತ್ತೆ. ಅಲ್ಲಿ ಮೂರು ದೇವರು ಇರ್ತಾರೆ ಅಲ್ಲಿ, ಅದಕ್ಕೆ ಮಧ್ಯದಲ್ಲಿ ಸುತ್ತಂಗಿಲ್ಲ, ದೇವರು ಇರ್ತಾರೆ ಅಂತ, ನಾಗಪ್ಪ ಮಲಗಿರ್ತಾನೆ ಅಂತ
ಹ್ಮ್ ಓ ಓಕೆ.
ಸುತ್ತಬಾರ್ದು ಅಂತ ಕೆಲವೊಬ್ರು ಅಂತಾರೆ, ಬಟ್ ಅದು ನಿಜ ಅಂತ ಅನ್ಸುತ್ತೆ. ನಾಗಪ್ಪ ಇರ್ತಾರೆ,
ಈ ಹೆಜ್ಜೆ ನಮಸ್ಕಾರಗಳಾಗ್ತಾರಲ್ಲ ದೇವಸ್ಥಾನ,
ಅದೆಲ್ಲ ಬೂಟಾಟಿಗೆ.
ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಮಸ್ಕಾರ ಮಾಡ್ತಾರೆ, ಪ್ರತಿ ಹೆಜ್ಜೆಗೂ ಸಾಷ್ಟಾಂಗ ಮಾಡಿ
ಅದು ಸಾಂಗ್, ಅದು ಬಂದು ಹರಕೆ, ಇದಕ್ಕೂ ದೇವ್ರಿಗೂ ಸಂಬಂಧ ಇಲ್ಲ.
ಉರುಳು ಸೇವೆ ಮಾಡ್ತಾರೆ.
ಅದು ಉರುಳು ಸೇವೆ ಇದೆ, ಉರುಳು ಸೇವೆ ಮಾಡ್ಬೋದು. ಉರುಳು ಸೇವೆ ಮಾಡೋದು ನಿಮ್ಮ ಸಂಕಲ್ಪ ತಗೊಂಡು ಇದು ನನಗೆ ಮಾಡಿಕೊಡು ತಂದೆ ಆಗುತ್ತೆ ಅಂತ ನಿಮ್ಮ ಬಾಡಿಲಿರೋ ಎಲ್ಲ ಅವಾಗಲೂ ನವರಂಧ್ರಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಫುಲ್ಫಿಲ್ ಮಾಡ್ತಾರೆ. ಇದು ಕರೆಕ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ಉರುಳು ಸೇವೆ ಮಾಡಿದಾಗ ತುಂಬ ಎನರ್ಜಿ ಬರುತ್ತೆ, ಬಾಡಿ ನಿಮಗೆ ಕುಗ್ಗಲ್ಲ, ಇನ್ನೂ ಹಿಗ್ಗುತ್ತೆ ಆ ಥರ. ಅದು ಪರ್ಫೆಕ್ಟು. ಏನೋ ಉರುಳು ಸೇವೆ ಮಾಡೋದು. ಹೆಜ್ಜೆ ನಮಸ್ಕಾರ ಅಲ್ಲ, ಅದು ಅವರಾಗ ಅವ್ರು ಮಾಡ್ಕೊಂಡಿದ್ದಾರೆ, ನಾನು ಮಾಡಲ್ಲ ನಾನು ಮಾಡಲ್ಲ ಅಂತ. ಅದೇ ಹೇಳಿದ್ನಲ್ಲ, ಜನ ಮರಳೋ ಜಾತ್ರೆ ಮಾಡೋ, ಇದೆಲ್ಲ ಯಾವ ದೇವಸ್ಥಾನದಲ್ಲೂ ಹೇಳಿಲ್ಲ ಹೆಜ್ಜೆ ನಮಸ್ಕಾರ ಮಾಡಿ ಹಿಂಗೆ ಮಾಡಿ ಅಂತ. ನೀವಾಗ ನೀವು ಮಾಡ್ಕೊಂಡಿರೋ ಜನ ಅದು.
ರಾಹುಕಾಲದಲ್ಲಿ ತುಪ್ಪದ ದೀಪ, ನಿಂಬೆ ಹಣ್ಣು ದೀಪ ಹಚ್ಚಬೇಕು ಅಮ್ಮನವ್ರಿಗೆ, ಕಾರಣ?
ಅಮ್ಮನವ್ರಿಗೆ. ಹೌದು, ರಾಹು ಬಂದು ಅಧಿಪತಿ ಬಂದು ದುರ್ಗಾದೇವಿ.
ಓಕೆ.
ರಾಹುಗೆ ಅಧಿಪತಿ ದುರ್ಗಾದೇವಿ. ದುರ್ಗಾದೇವಿಗೆ ನೀವು ಎಷ್ಟು ಪೂಜೆ ಮಾಡಿದ್ರು ರಾಹು ಬೇಗ ಒಲಿತಾನೆ.
ಹ್ಮ್ ಹ್ಮ್
ದೀಪ ಅನ್ಸಿ ತುಪ್ಪದ ದೀಪ ಮಾಡಿಸ್ಬಿಟ್ರೆ ತಾಯಿಗೆ ತುಂಬ ಸಂತೋಷ. ಬಂದು ಮಾಡಿದ್ಲಪ್ಪ ಸಂತೋಷ, ಆಶೀರ್ವಾದ ಕೊಟ್ಟಾಗ ರಾಹು ನಿಮಗೆ ರಾಹು ದೋಷ ಓಡ್ಕೊಂಡು ಹೋಗ್ಬಿಡುತ್ತೆ. ಆ ಕಾರಣಕ್ಕೆ ರಾಹು ಕಾಲದಲ್ಲಿ ಪೂಜೆ ಮಾಡೋದು. ನಿಂಬೆಹಣ್ಣಲ್ಲಿ ಹಿಂಡು ಪೂಜೆ ಮಾಡಿ ಅಷ್ಟು ತುಂಬ ಜನ ಬನಶಂಕರಿಯಲ್ಲಿ ಮಾಡ್ತಾರಲ್ಲ, ಹೌದು ಅದು ನಿಜ, ತುಂಬ ಒಳ್ಳೇದು ಮಾಡಿದ್ರೆ.
ಮನೆಯಲ್ಲಿ ಮಾಡ್ಬೋದಾ, ದೇವಸ್ಥಾನದಲ್ಲೇ ಮಾಡ್ಬೇಕಾ
ಮನೇಲೂ ಮಾಡಿ ದೇವಸ್ಥಾನದಲ್ಲೂ ಮಾಡಿ. ಶುದ್ಧ ಇದ್ರೆ ಮನೆ ದಿನ ಮಾಡ್ಬೋದು.
ನಿಂಬೆ ಹಣ್ಣು?
ಮನೆ ಶುದ್ಧವಾಗಿರ್ಬೇಕು, ನಿಂಬೆಹಣ್ಣು ದೀಪ ಅಂಟಿಸ್ಬೋದು.
ಈ ಮನೆ ಶುದ್ಧವಾಗಿರೋದು ಅಂದ್ರೆ ಅರ್ಥ ಏನು ಸರ್?
ಏನು ನೋಡಿ, ಕಸ ಗುಡಿಸಿ ಒರೆಸಿ ಅದು ಬೇರೆ ಶುದ್ಧ, ಅಂತರಾತ್ಮ ಶುದ್ಧ ನೀವಿರಬೇಕು.
ದಿನ ಕಸ ಗುಡಿಸ್ತೀವಿ,
ಅಂತರಾತ್ಮ ಏನು, ನಾವು ಶುದ್ಧವಾಗಿರ್ಬೇಕು. ಕೆಟ್ಟ ಆಲೋಚನೆ ಬರಬಾರ್ದು, ಕೆಟ್ಟ ಥಿಂಕ್ ಬರಬಾರ್ದು, ಕೆಟ್ಟದ್ದು ಏನು ನಡಿಬಾರ್ದು. ನಾನಾಯ್ತು ದೇವರಾಯ್ತು ಅಂತ ಇದ್ದಾಗ ಮನೆಯಲ್ಲಿ ನೀವು ಮಾಡ್ಬೋದು.
ಮುಟ್ಟಾದಾಗ ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ, ದೇವರನ್ನ ನೆನೆಸ್ಕೊಳ್ಳೋ ಹಾಗಿಲ್ಲ,
ಹೋಗ್ಬೋದು. ಅದು ಕೆಲವೊಂದು ಧಾರಾಳವಾಗಿ ನೆನ್ಸ್ಕೋಬೋದು, ಸುಬ್ರಹ್ಮಣ್ಯನ್ಗೆ ಆರಾಧನೆ ಮಾಡ್ಬೋದು, ಆ ಥರ ಎಲ್ಲ ಇದೆ.
ಹೆದರ್ಕೋತಾರೆ. ಅದ್ರಲ್ಲೂ ನಾಗರ್ಕಲ್ಲು ಅಂದ್ರೆ ಇನ್ನೂ ಭಯ ಜಾಸ್ತಿ.
ಏನೇನೂ ಇಲ್ಲ ಸುಬ್ರಹ್ಮಣ್ಯನ್ಗಿಂದ್ರೆ ಆ ಥರ ಎಲ್ಲ ಏನೂ ಇಲ್ಲ. ಮನೆಯಲ್ಲಿ ನಾವು ಅದೇ ಇವಾಗ ನಾನು ಅದನ್ನೇ ಹೇಳಿ, ನಾವು ಶುದ್ಧವಾಗಿರ್ಬೇಕು ಅಂದರೆ ಅಂತರ್ಶುದ್ಧಿ. ಅಂತರ್ಶುದ್ಧವಾಗಿ ನೀವು ಇದ್ದಾಗ ಯಾವ ದೇವರು ಏನೂ ಮಾಡಲ್ಲ, ಅವ್ರು ಕರೆಕ್ಟಾಗಿದ್ದಾರೆ. ಹೋಗೋ ತಮಿಳ್ನಾಡಲ್ಲಿ ಎಷ್ಟೋ ದೇವಸ್ಥಾನಗಳಿಗೆ ಹೋಗ್ತಾರೆ, ಎಷ್ಟೋ ಜನ ಮುಟ್ಟಾಗಿದ್ರು ಹೋಗ್ತಾರೆ, ಅವ್ರವ್ರ ನಂಬಿಕೆ, ಓ ನನಗೆ ದೇವರಿದ್ದಾನೆ, ನನಗೇನು ತಪ್ಪ.
ಹ್ಮ್ ಹ್ಮ್ ಅವ್ರವ್ರ ನಂಬಿಕೆ
ಇವಾಗ ಹಳೇ ಕಾಲದಲ್ಲಿ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಹಿಂಗೆ ಮಾಡಬೇಕು ಅಂತ, ಹಂಗೆ ಮಾಡ್ತಾ ಇದ್ದಾರೆ ಜನ. ಬಟ್ ಅದು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಅವ್ರ ರೂಟ್ಗೆ ಅವರು ಇದೆ. ಬಟ್ ಇದು ತಪ್ಪಲ್ಲ, ನೆನ್ಸ್ಕೊಳ್ಳೋದೆಲ್ಲ ತಪ್ಪೇ ಅಲ್ಲ, TV ನೋಡೋದು ತಪ್ಪೇ ಅಲ್ಲ. ಹಾಗಾದ್ರೆ ಮಹಾಲಕ್ಷ್ಮಿನ ಮುಟ್ಟಾದಾಗ ಸೇರ್ಸ್ಕೊಳ್ಳೋ ಯಾಕೆ ಸೇರ್ಸ್ಕೊಂಡ್ರು?
ಸರ್. ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತಿಂಡಿ ತಿಂದು ಹೋಗ್ಬಾರ್ದು ನೀವು.
ಹೌದು,
ನಾನೊಬ್ಬ ಶುಗರ್ ಪೇಷಂಟು, ನನಗೆ ತಿಂಡಿ ತಿಂದಿರಾ ಮಾತ್ರೆ ತಗೊಳ್ದಿರಾ ಕೆಲಸಗಳೇ ಮುಂದಕ್ಕೆ ಹೋಗಲ್ಲ.
ಓಕೆ.
ಹಸದ ಹೊಟ್ಟೆನಲ್ಲಿ ದೇವರು ನೋಡಿದ್ರೆ ಮಾತ್ರ ಮೋಕ್ಷ ಸಿಗುತ್ತೆ.
ಅದೆಲ್ಲ ಏನಿಲ್ಲಮ್ಮ, ಅದೆಲ್ಲ ಏನಿಲ್ಲ. ಫಸ್ಟ್ ಹೊಟ್ಟೆ ತುಂಬಿಕೊಂಡು ತಿನ್ಕೊಂಡು ದೇವ್ರನ್ನ ನೋಡಿ ತೃಪ್ತಿಯಾಗಿ ಹೋಗ್ತಾನೆ, ಅವನಿಗೆ ಖುಷಿ ಆಗುತ್ತೆ, ಓ ನನ್ನ ಭಕ್ತ ಹೊಟ್ಟೆ ತುಂಬ್ಕೊಂಡ್ ಬಂದಿದ್ದಾನಪ್ಪ ಅಂತ. ಇವಾಗ ನೀವು ಎಕ್ಸಾಂಪಲ್ ಹೊಟ್ಟೆ ಹಸ್ಕೊಂಡು ಹೋಗ್ತೀರಾ ಅಂದ್ಕೊಳ್ಳಿ, ಫಸ್ಟ್ ದೇವ್ರ ಭಕ್ತಿ ಬರೋದಿಲ್ಲ, ಹೊಟ್ಟೆ ಭಕ್ತಿ ಬರುತ್ತೆ. ಅಯ್ಯೋ ಹೊಟ್ಟೆ ಹಸಿ ದೇವ್ರು ನೋಡ್ಬೇಕು, ಎಲ್ಲಿ ಕೊಡ್ತಾರೋ, ಕ್ಯೂ ಜಾಸ್ತಿ ಇದೆ ಏನಪ್ಪ ಹೊಟ್ಟೆ ಹಸ್ಕೊಂಡ್ ಬಂದ್ಬಿಟ್ಟೆ, ಆ ಕೊರಗು ದೇವ್ರಿಗೆ ಹೊಡೆಯುತ್ತೆ.
ಪ್ರಸಾದ ಎಲ್ಲಿ ಕೊಡ್ತಾರೆ?
ದೇವರು ತಿನ್ನಲ್ಲ ಗೊತ್ತಾ ನಿಮಗೆ?
ಹ್ಮ್ ಹ್ಮ್
ಹಾಂ, ನೀವು ಹೊಟ್ಟೆ ಹಸ ದೇವ್ರು ತಿನ್ನಲ್ಲ. ದೇವ್ರಿಗೆ ನೈವೇದ್ಯ ಆಗ್ತಾ ಇದೆ ಅಂದ್ಕೊಳ್ಳಿ, ನಿಮ್ಮ ಹೊಟ್ಟೆ ಹಸಿ ಆಗ್ತಾ ಇದೆ ಅಂದ್ಕೊಳ್ಳಿ, ದೇವ್ರು ಸಾಕ್ಷಾತ್ ಯಾವ ದೇವರು ತಿನ್ನಲ್ಲ, ಮನ್ಸು ಒಪ್ಪಲ್ಲ ದೇವ್ರಿಗೆ. ನನ್ನ ಭಕ್ತ ತಿಂದಿಲ್ಲ ನಾನು ಯಾಕೆ ತಿನ್ನಲಿ? ಅದಕ್ಕೆ ಎಲ್ಲರೂ ತೃಪ್ತಿಯಾಗಿ ಬನ್ನಿ.
ಹೊಟ್ಟೆ ತುಂಬ್ಕೊಂಡು ಬನ್ನಿ, ಯಾರು ದೇವ್ರೇನು ಅಬ್ಜೆಕ್ಷನೇ ಇಲ್ಲ, ಅದೆಲ್ಲ ಏನೂ ತೊಂದರೆ ಇಲ್ಲ. ದೇವರು ಅದೆಲ್ಲ ತಪ್ಪೇ ತಿಳಿಯಲ್ಲ, ಹೊಟ್ಟೆ ತುಂಬ್ಕೊಂಡು ಬರ್ಬೋದು.
ಯಾವುದೋ ಹಬ್ಬ ಹರಿದಿನ ನಡೀತಾ ಇರತ್ತೆ, ನೂಕು ನುಗ್ಲು ಒಬ್ಬರ ಮೇಲೆ ಬಿದ್ದು ಎದ್ದು ದೇವರ ದರ್ಶನಕ್ಕೆ ಹೋಗ್ತಾರೆ.
ಓಕೆ,
ನನ್ನ ಅನಿಸಿಕೆಯಲ್ಲಿ ದೇವ್ರು ಯಾವತ್ತು ಫ್ರೀಯಾಗಿ ನಿಂತಿರ್ತಾರೆ ಆಶೀರ್ವಾದ ಮಾಡಕ್ ಸಾಧ್ಯ ಆಗತ್ತೆ, ಅವತ್ತು ಹೋಗಿ ನಾನು ದರ್ಶನ ಮಾಡ್ಕೊಂಡು ಬರ್ತೀನಿ.
ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಜನ ಎಷ್ಟೋ ರಶಲ್ಲಿ ನಾವು ಕ್ಯೂ ಅಲ್ಲಿ ಹೋಗ್ತೀವಿ ಗೊತ್ತಾ, ಅದಕ್ಕೊಂದು ಪಾಯಿಂಟ್ ಹೇಳಿದ್ದಾನೆ ದೇವರೇ ಹೇಳಿದ್ದಾನೆ ಒಂದು ಪಾಯಿಂಟ್. ಅಂದರೆ ನಾವು ಕ್ಯೂ ಅಲ್ಲಿ ಹೋಗ್ತಾ ಇರ್ತೀವಿ, ಇದೇನೋ VIP ಅವರು 10,000 5,000 ಕೊಟ್ಟು ಹೋಗಿರ್ತಾರೆ. ದೇವ್ರನ್ನ ಕೇಳ್ತೀವಿ, ತಂದೆ ನಾನು ಆ ಕಾಸು ಕೊಡಲಿಲ್ಲ, ನಾನು ಕ್ಯೂ ಅಲ್ಲಿ ನಿಂತಿದ್ದೀನಿ, ಇಷ್ಟು ಕಷ್ಟಪಟ್ಟು ದರ್ಶನ ಮಾಡಿಸ್ತಾ ಇದೆಯಾ, ಬಟ್ ಅವ್ರನ್ನ ಮಾತ್ರ ಈಸಿಯಾಗಿ ಮಾಡಿಸ್ತಾ ಇದೆಯಾ ಅಂತ ಕೇಳ್ತಾನೆ ದೇವರು. ಅವಾಗ ದೇವ್ರು ಬೈತಾನೆ, ಅಯ್ಯೋ ಮುಟ್ಟಾಳ, ಅದು ಹಂಗಲ್ಲ, ಅವನು ನನ್ನ ನೋಡ್ತಾನೆ, ನಾನು ನಿನ್ನ ನೋಡ್ತೀನಿ ಅಂತಾನೆ. ಹಂಗಂತಾನೆ ದೇವರು. ಹಂಗಂದ್ರೆ ನಮಗೆ ಅರ್ಥ ಏನು? ನಾವು ಕಷ್ಟದಲ್ಲಿರೋರು ದೇವ್ರು ನಮ್ಮನ್ನು ನೋಡ್ತಾ ಇದ್ದಾನೆ, ನಮ್ಮನ್ನು ನೋಡ್ಬೇಕಾ ಅವ್ರು ನೋಡ್ಬೇಕಾ? ಅವನು VIP ಬಂದು ನನ್ನ ನೋಡ್ತಾನೆ, ನಾನು ಅವ್ನು ನೋಡಲ್ಲ, ನಾನು ನಿನ್ನ ನೋಡ್ತೀನಿ, ಕಷ್ಟಪಟ್ಟೆ ಬಾ, ಅವನಿಗಿಷ್ಟ ಅದು. ಆವಾಗಲೇ ನಿನ್ನ ಕರ್ಮ ಸವಿಯೋದು. ಯಾವಾಗ ದೇವಸ್ಥಾನದಲ್ಲಿ ನಿಂತು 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 ನೀವು ಹೋಗ್ತಿರೋ ದೇವ್ರ ದರ್ಶನಕ್ಕೆ, ನಿಮ್ಮ ಒಂದೊಂದು ಜನ್ಮದ್ದು ಒಂದೊಂದು ಕರ್ಮ ಹೋಗ್ತಾ ಇರುತ್ತೆ, ನೆಗೆಟಿವ್ ಹೋಗ್ತಾ ಇರುತ್ತೆ. ಆ ದೇವಸ್ಥಾನ ಒಂದು ವೈಬ್ರೇಷನ್ ಬರ್ತಾ ಇರುತ್ತೆ. ಯಾರಿಗೋ ಆಕ್ಲಿಕ್ಕೆ ಬರುತ್ತೆ ಅಂದ್ಕೊಳ್ಳಿ, ತುಂಬ ಆಕ್ಲಿಕ್ಕೆ ಬರುತ್ತೆ. ಏನಿದು ಕೆಟ್ಟದ್ದ ದೇವಸ್ಥಾನದಲ್ಲಿ ಅಂದರೆ ನಿಮ್ಮ ಕರ್ಮ ಒಳಗಡೆಯಿಂದ ಅಂತರಾತ್ಮದಿಂದ ಬೀಳ್ತಾ ಇದೆಯಂತೆ ಕೆಳಗಡೆಗೆ ಆಕ್ಲಿಕ್ಕೆ ಮಾಡಿದ್ರೆ.
ಹ್ಮ್ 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 ಹ್ಮ್
ಯಾರಿಗೋ ತಲೆ ಸುತ್ತುತ್ತಾ ಇದೆ ಅಂದ್ಕೊಳ್ಳಿ, ಆ ತಲೆ ಸುತ್ತದ್ದು ಏನೋ ನೆಗೆಟಿವ್ ಹೋಗ್ತಾ ಇದೆ ಅಂತ ಅರ್ಥ ಅಂತೆ. ಆಮೇಲೆ ಪ್ರತಿ ಸಲ ಕೆಟ್ಟದ್ದೆಲ್ಲ ಮೈಂಡಿಗೆ ಬರುತ್ತೆ. ದೇವರ ದೇವಸ್ಥಾನ ಕೆಟ್ಟದ್ದೆಲ್ಲ ಮೈಂಡಾಗ ಬಂದು ಅದು ತಪ್ಪಾಗಿ ತಿಳ್ಕೊಬಾರ್ದಂತೆ.
ದೇವಸ್ಥಾನದಲ್ಲಿ ನಿಂತಾಗ.
ಆವಾಗ ನಿಮ್ಮ ಮೈಂಡಲ್ಲಿ ಏನಿದೆಯೋ ಅಂದರೆ ಇವನು ಒಳ್ಳೆಯವನ ಅನ್ನೋದು ಪರೀಕ್ಷೆ ಮಾಡ್ತಾನಂತೆ ದೇವರು. ಇದೆಲ್ಲ ಒಂದು ಕಡೆ ದೇವಸ್ಥಾನದಲ್ಲಿ ನಡೆಯುತ್ತೆ. ಆವಾಗ ನಮಗೆ ಪರಿಪೂರ್ಣವಾಗುತ್ತೆ. ಇವಾಗಪ್ಪ ದೇವ್ರು ಏನು ಚೆನ್ನಾಗಿ ದರ್ಶನ ಕೊಟ್ಟನಪ್ಪ, ಕಷ್ಟಪಟ್ಟು ಅಂತಿರಲ್ಲ, ಯಾಕೆ? ಈ ಕಾರಣನೇ. ಕಷ್ಟನೆಲ್ಲ ಹೋಗಿಸಿ ಇಷ್ಟಪಟ್ಟು ಕಳಿಸ್ತಾನೆ ದೇವರು, ಹೋಗು ನಾನಿದ್ದೀನಿ ಅಂತ.
ಇನ್ನೊಂದು ಯೂಶಲಿ ಎಲ್ಲರೂ ನಂಬೋದೇನಂದ್ರೆ, ಏನಾದರೂ ಅನಾಚಾರ ಮಾಡು, ಎಲ್ಲಾರ ಒಂದು ತಪ್ಪು ಮಾಡು, ಯಾರಿಗಾದ್ರೂ ಮೋಸ ಮಾಡು, ಏನಾದ್ರು ಲಂಚ ತಗೋ, ದೇವಸ್ಥಾನಕ್ಕೆ ಹೋಗಿ ಇಷ್ಟು ಹುಂಡಿನ ಕಾಣಿಕೆಗೆ ಹಾಕ್ಬಿಟ್ರು, ಕಾಣಿಕೆ ಹುಂಡಿಲಿ ಹಾಕ್ಬಿಟ್ರೆ ಅಲ್ಲಿಗೆ ನನ್ನ ಕರ್ಮ ಸವೀತು, ನಂದು ತಪ್ಪು ಕಾಂಪನ್ಸೇಟ್ ಆಗೋಯ್ತು.
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಮಾಡಿದ್ದುಣ್ಣ ಮಹಾರಾಯ. ನೀನೇನೇ ಕರ್ಮ, ನೀನೇನೇ ದುಡ್ಡು ಹಾಕಿದ್ರು ದೇವರು ದುಡ್ಡು ತಗೊಳ್ಳಲ್ಲ, ಏನೂ ತಗೊಳ್ಳಲ್ಲ, ಕರ್ಮ ಅಂತೂ ತಗೊಳ್ಳೋದೇ ಇಲ್ಲ.
ಹ್ಮ್
ದೇವರು ಒಂದು ಪಕ್ಷ ನಮ್ಮ ಪ್ರೀತಿ ತಗೊಂತಾನೆ, ಕರ್ಮ ತಗೊಳ್ಳಲ್ಲ. ಯಾಕೆ ಕರ್ಮ ಅಂದರೆ ಅವನಿಗೆ ದೇವ್ರಿಗೆ ಹೇಳಿರ್ತಾನೆ ನವಗ್ರಹಗಳಿಗೆಲ್ಲ, ನೀವು ಇವ್ರಿಗೆ ಇಂಥ ಕೆಲಸ ಕೊಟ್ಟಿರ್ತಾನೆ. CEO ಅಲ್ವಾ ದೇವರು, ಅವನು ಕೊಟ್ಟಾಗ ಅವನು ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ, ಅವ್ರನ್ನ ಆ ದೇವ್ರು ತಗೊಳ್ಳಲ್ಲ.
ಹ್ಮ್
ಅವ್ರು ಏನು ಕೆಲಸ ಹೊಡಿಲೇಬೇಕು, ಅವನು ಕರ್ಮ ಇಷ್ಟಾದರೂ ತಿನ್ನಲೇಬೇಕು ಅವನು ಏಟು. ಹಂಗಾಗಿ ಅವನು ದೇವ್ರು ಮಾತ್ರ ಕರ್ಮ ತಗೊಳ್ಳೋದೇ ಇಲ್ಲ ಯಾರ್ದು.
ಯಾಕೆ ಅಂದಾಗ ಕರ್ಮಕಾರಕ ಯಾರು? ಶನಿಮಾತ್ಮ. ಶನಿಮಾತ್ಮ ಅವ್ನ ಡ್ಯೂಟಿ ಅವ್ನು ಮಾಡೇ ಮಾಡ್ತಾನೆ, ಹೊಡೆದೇ ಹೊಡಿತಾನೆ.
ಹ್ಮ್ ಹ್ಮ್
ಆದರೆ ಅವ್ರನ್ನ ನಂಬಬೇಕು. ಆಂಜನೇಯಂಗೆ ಹೋಗಿ ಒಳ್ಳೇದಾಗುತ್ತೆ, ನರಸಿಂಹನಿಗೆ ಹೋಗಿ ಒಳ್ಳೇದಾಗುತ್ತೆ, ಆಮೇಲೆ ತಿರುಚೆಂದೂರು ಮುರುಗನಿಗೆ ಹೋಗಿ ಇದೆಲ್ಲ ಏನಾಗುತ್ತೆ, ನಿಮ್ಮ ಬೆನ್ನೆಲುಬಾಗಿರ್ತಾನೆ ದೇವರು. ಬಟ್ ಹೊಡೆದೇ ಹೊಡಿತಾನೆ, ಇಷ್ಟಾದರೂ ಹೊಡೆದೇ ಹೊಡಿತಾನೆ. ಅವನ ಕರ್ಮ ಬಿಡೋದಿಲ್ಲ ಶನಿಮಾತ್ಮ, ಯಾವುದೇ ಕಾರಣಕ್ಕೂ ಬಿಡೋಲ್ಲ ದೇವರು. ಬಟ್ ಏನೋ ನಮಗೆ ತಲೆಗೆ ಬಂದು ಕಾಲ್ಗಾಗಿ ಹೋಗೇ ಹೋಗುತ್ತೆ. ಈ ಉಂಡಿಲಿ ಎಷ್ಟು ಕೋಟಿ ಹಾಕ್ತೀರಾ, ಅದೆಲ್ಲ ದೇವ್ರಿಗೆ ಹೋಗೋದೇ ಇಲ್ಲ. ಅದೆಲ್ಲ ನಿಮ್ಮ ಕರ್ಮ ತೀರೋದೇ ಇಲ್ಲ, ಅದೆಲ್ಲ ಬರೀ ಸುಳ್ಳು.
ಅನ್ನದಾನ ಮಾಡಿ ಕರ್ಮ ಕಳಿಯತ್ತೆ.
ಅನ್ನದಾನದಲ್ಲಿ ಹೋಗುತ್ತೆ, ಕರ್ಮ ಹೋಗಲ್ಲ. ನಿಮ್ಮ ಆ ಕ್ಷಣದಲ್ಲಿ ಏನು ತೊಂದರೆ ಹೇಳಿಯೋ ಅದೆಲ್ಲ ನಿವಾರಣೆ ಆಗುತ್ತೆ. ಕರ್ಮ ನೀವು ಸಾಯೋವರೆಗೂ ಇದ್ದೇ ಇರುತ್ತೆ. ಕರ್ಮ ಹೋಗೋ ಯಾವ ದೇವಾನು ದೇವಸ್ಥಾನಗಳಿಗೆ ಹೋದ್ರೂ ಕರ್ಮ ಹೋಗಲ್ಲ. ಹೆಂಗೆ ಹೋಗುತ್ತೆ ಕರ್ಮ? ಹುಟ್ಟಿದ್ದೇ ಒಂದು ಕರ್ಮ, ಗೊತ್ತಾ ನಿಮಗೆ? ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಸಜಾತ ಕರ್ಮ, ಮೂರು ಕರ್ಮನೂ ನಮ್ಮ ಬಾಡಿಲೇ ಇರುತ್ತೆ, ಅದು ಹೋಗೋದಿಲ್ಲ. ಅದು ಏನಾಗುತ್ತೆ, ನಿಮ್ಗೆ ಯಾವಾಗ ಏನೇನು ಒಳ್ಳೇದಾಗಬೇಕು ಅದು ಆಗೋ ಟೈಮ್ ಬಂದೇ ಬರುತ್ತೆ. ಆ ಟೈಮಲ್ಲಿ ನೀವು ಅನ್ನದಾನ ಮಾಡಿರ್ತೀರ, ಆವಾಗ ಏನಾಗುತ್ತೆ, ಪ್ಲಸ್ ಪ್ಲಸ್ ಆಗುತ್ತೆ ಎರಡು, ಓಕೆ ಇದು ರಿಲ್ಯಾಕ್ಸ್ ಆಗುತ್ತೆ ಅನ್ನೋದು.
ಹ್ಮ್ ಹ್ಮ್
ಒಬ್ಬೊಬ್ಬರಿಗೆ ದಿಢೀರಂತ ಅನ್ನದಾನ ಮಾಡಿಸಿದ ತಕ್ಷಣ ಪ್ರಮೋಷನ್ ಸಿಕ್ಬಿಡ್ತು, ನಾನು ಅನ್ನದಾನ ಮಾಡಿಬಿಟ್ಟೆಪ್ಪ ಅದಕ್ಕೆ ಪ್ರಮೋಷನ್ ದೇವ್ರು ಕೊಟ್ಟ, ಅದೆಲ್ಲ ಸುಳ್ಳು. ಅವನ ಅದೃಷ್ಟ ಟೈಮ್ ಚೇಂಜ್ ಆಯಿತು, ನೀನು ಆ ಟೈಮ್ಗೆ ಅನ್ನದಾನ ಮಾಡಿಸ್ದೆ ಒಳ್ಳೇದಾಯ್ತು. ಇದು
ಏನೋ ಕಷ್ಟದಲ್ಲಿ ಇರ್ತೀವಿ, ಯಾರೋ ಹೇಳ್ತಾರೆ ಈ ದೇವ್ರಿಗೆ ಈ ಹರಕೆ ಹೊತ್ಕೋ ನಿನ್ ಕಷ್ಟ ತೀರತ್ತೆ ಅಂತ.
ಓಕೆ.
ಕಷ್ಟನೋ ಸುಖನೋ ಆ ಕ್ಷಣಕ್ಕೆ ಅನ್ಕೊಂಡಿರ್ತೀವಿ.
ಹೌದು
ಎಷ್ಟೋ ಸರಿ ಮರ್ತು ಹೋಗೋ ಪ್ರಮೇಯಗಳಿರ್ತವೆ.
ಹೌದು,
ಯಾರೋ ಸಿಗ್ತಾರೆ ಜೋಯಿಸ್ರು, ಸಿಕ್ಬಿಟ್ಟು ಯಾವುದೋ ನೀವು ಹರಕೆ ಮರ್ತ್ಬಿಟ್ಟಿದೀವಿ, ಹಾಗಾಗಿ ನಿಮಗೆ ಕಾಡ್ತದೆ, ಯಾವ್ದು ನೆನಪಿಸ್ಕೊಳ್ಳಿ, ನೆನಪಾಗ್ತಿಲ್ಲ.
ಹಾಂ, ಓಕೆ.
ಸೊ ಇಂಥ ಟೈಮ್ನಲ್ಲಿ ಆ ಹರಕೆಯನ್ನು ಕಳ್ಕೊಳ್ಳೋದು ಹೇಗೆ?
ಈ ಹರಕೆ ಕರ್ಕೊಳ್ಳೋ ಏನು ಮಾಡ್ತೀರಾ ಗೊತ್ತಾ? ಆ ಥರ ಸಂದರ್ಭದಲ್ಲಿ ಸುಬ್ರಹ್ಮಣ್ಯನ ಹಿಡಿಬೇಕು.
ಹ್ಮ್
ಇಲ್ಲಿ ತಮಿಳ್ನಾಡಲ್ಲಿ ತಿರುಚೆಂದೂರು ಅಂತ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನೀವು ಇದು ಏನೋ ಗೊತ್ತಿಲ್ಲ ನನಗೆ, ಇಡೀ ಭೂಮಂಡಲದಲ್ಲಿ ಇವಾಗಿರೋ ಅಧಿಪತಿನೇ ಸುಬ್ರಹ್ಮಣ್ಯ, ಅವ್ರನ್ನ ನೀವು ಹಿಡಿಬೇಕು. ಫಸ್ಟು ಅಲ್ಲಿ ಹೋಗ್ಬಿಟ್ಟು ಹರಕೆ ಏನಿದೆಯೋ ಅದನ್ನು ಅಲ್ಲಿ ಹಾಕ್ಬಿಟ್ರೆ ಅಲ್ಲಿ ಹೋಗುತ್ತೆ. ನೀವೆಲ್ಲಿ ಹರಕೆ ಕಟ್ಕೊಂಡಿದ್ರೆ ಅಲ್ಲಿಗೆ ಕ್ಲೀನಾಗಿ ಹೋಗುತ್ತೆ. ಅವರೇ ಹೆಡ್ಡು, ಅವ್ರನ್ನೇ ಹಿಡಿಬೇಕು, ಬೇರೆ ಯಾವ ದೇವ್ರನ್ನೂ ಆಗಲ್ಲ.
ನಿಮ್ಗೆ ಹರಕೆ ದೋಷ ಇದೆ, ಅದಕ್ಕೆ ನಿಮ್ಮ ಮನೇಲಿ ಮದುವೆ ಆಗ್ತಾ ಇಲ್ಲ, ಇದೊಂದು ಹೋಮ ಮಾಡಿಸಿ.
ಈ ಆ ದೋಷ ಇದೆಲ್ಲ ಸುಳ್ಳು, ಇದೆಲ್ಲ ಸುಳ್ಳು. ಹರಕೆ ಒತ್ತಿರ್ತೀರ, ಗೊತ್ತಿಲ್ಲ, ಅದಕ್ಕೆ 12 ವರ್ಷ ಆಯುಸ್ಸಿರುತ್ತೆ.
ಹ್ಮ್
ಆ 12 ವರ್ಷವರೆಗೂ ನಿಮ್ಗೆ ಗೊತ್ತಿಲ್ಲ ಅಂದಾಗ ಸುಬ್ರಹ್ಮಣ್ಯಂಗೆ ಎತ್ಕೊಂಡೋಗಿ ಮುಡಿಪಾಗಿ ಕೊಟ್ಬಿಡ್ಬೇಕು. ತಂದೆ ನನಗೇನು ಗೊತ್ತಿಲ್ಲ, ನೀನೇ ದಯೆ, ನಿನ್ನಿಂದ ನಾನು ಅಂತ ಬಿಟ್ಟುಬಿಟ್ರೆ 100% ನಮಗೆ ಹರಕೆ ಹೋಗುತ್ತೆ. ಆಮೇಲೆ ಯಾರೋ ಈಗ ನೀವು ಹೇಳಿದ್ದಕ್ಕೆ ಒಳ್ಳೇದಾಯಿತು, ಮದುವೆ ಆಗಲಿಲ್ಲ ಅಂತ ಹೋಮ ಮಾಡಿಸೋದು, ಮಕ್ಕಳಾಗಿಲ್ಲ ಅಂತ ಹೋಮ ಮಾಡೋದು. ನೋಡಿ, ಜಾತಕದಲ್ಲಿ ಕುಜ ಮತ್ತು ರಾಹು ಇದೆಲ್ಲ ಏನೇನು ನೋಡ್ತಾರೋ, ಅವ್ರು ಏನು ಹೇಳಿರ್ತಾರೋ ಆ ಟೈಮಿಗೆಲ್ಲ ಅವ್ನು ದೇವ್ರು ನುಡ್ಸಿರ್ತಾನೆ. ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಕರೆಕ್ಟ್ ಇರುತ್ತೆ. ಯಾಕಂದರೆ ಅಸ್ಟ್ರಾಲಜಿ ತಪ್ಪಲ್ಲ.
ಹೇಳೋರು ರೀತಿ ಕರೆಕ್ಟಾಗಿರ್ಬೇಕಷ್ಟೆ. ಅಸ್ಟ್ರಾಲಜಿ ಯಾವತ್ತೂ ತಪ್ಪಲ್ಲ. ರಾವಣನೇ ಅಸ್ಟ್ರಾಲಜರು, ದೊಡ್ಡ ರಾವಣ. ಅವನು ಹೋಗೋದು ಅವನಿಗೆ ಗೊತ್ತು. ಮುಹೂರ್ತ ಇಟ್ಕೊಟ್ಟಿದ್ದೇ ಅವನು ರಾವಣ. ಅವನು ಸಾಯೋಕ್ಕೆ ಅವನು ಮುಹೂರ್ತ ಇಟ್ಕೊಟ್ಟಿದ್ದೆ ರಾವಣ. ಮತ್ತೆ ಹೆಂಗೆ ಅದೆಲ್ಲ ಕರೆಕ್ಟಾಗಿರುತ್ತೆ. ಬಟ್ ಹೇಳೋರು ಕರೆಕ್ಟಾಗಿರುತ್ತೆ. ಇನ್ನೇನು ಅಂದರೆ, ನಾವು ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಪುರೋಹಿತರನ್ನ ಕೇಳ್ತೀವಿ, ಜಾತಕ ಚೆನ್ನಾಗಿದೆಯಾ, ಮ್ಯಾಚಿಂಗ್ ಚೆನ್ನಾಗಿದೆಯಾ, ಇದೆಲ್ಲ ಇದನ್ನೆಲ್ಲ ಏನು ಮಾಡಬೇಕು ಅಂದರೆ ದೇವ್ರನ್ನ ನಂಬಬೇಕು ಒಂದು, ಅಸ್ಟ್ರಾಲಜಿ ಹೇಳೋನ ಕ್ಲೀನಾಗಿರೋರನ್ನ ನಂಬಬೇಕು. ಅದು ಸತ್ಯ. ಈ ದೋಷ ಇದೆ ಪೂಜೆ ಮಾಡಿಬಿಡಿ, ಹಂಗಿದೆ, ದಯವಿಟ್ಟು ಅದನ್ನು ನಂಬಕ್ಕೆ ಹೋಗ್ಬೇಡಿ, ಇದು ಸತ್ಯ ಅಲ್ಲ.
ಎಷ್ಟೋ ಜನಕ್ಕೆ ತಲೆಗೆ ಹೊಕ್ಕಿಬಿಡತ್ತೆ, ಈ ಥರದ್ದು ಏನೋ ನೆಗೆಟಿವ್ ಹೇಳ್ಬಿಟ್ರು.
ಹೌದೌದೌದು, ಅದು ನಾಳೆ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಇವ್ರಿಗೆ ಮೈಂಡಿಗೆ ಬಂದಿರುತ್ತೆ ಅಂದ್ಕೊಳ್ಳಿ. ನೀವು ಹೆಂಗೆ ಹೇಳ್ತೀರಾ ರೀ, ನಾಳೆ ನಿಮ್ಗೆ ಆಕ್ಸಿಡೆಂಟ್ ಅಂತ ಹೇಳ್ಬಿಟ್ರೆ ಜನ ಇರ್ತಾನ, ಇವತ್ತೇ ಆಕ್ಸಿಡೆಂಟ್ ಆಗ್ಬಿಡುತ್ತೆ ಅವನಿಗೆ. ಹಂಗೆ ಹೇಳಲೇಬಾರ್ದು. ತೊಂದರೆ ಇದೆ, ಸ್ವಲ್ಪ ಸರಿ ಇಡ್ಸ್ಕೊಳ್ಳಿ, ಹಿಂಗೆ ಮಾಡಿ ಹಂಗೆ ಮಾಡಿ ಹೇಳೇ ಹೇಳ್ಬೇಕು, ಹೇಳೋದು ಬಿಡಬಾರ್ದು.
ಕಲಿಯುಗದಲ್ಲಿ ಹೋಮ ಹವನ ಕಾರ್ಯಗಳು ಫಲ ಕೊಡೋದಿಲ್ಲ ಅಂತೆ, ಹೌದಾ?
ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ, ಸುಳ್ಳು. ಆಗುತ್ತೆ ಆಗುತ್ತೆ ಆಗುತ್ತೆ. ಹವನ ಮಾಡಿದ್ರೆ 100% ಆಗುತ್ತೆ. ಹೋಮ ಮಾಡಿದ್ರೆ ಖಂಡಿತ ಕೆಲಸ ಕೊಡುತ್ತೆ. ಆ ದೇವರು ದೇವಾನು ದೇವತೆಗಳು ಬಂದೇ ಬರ್ತಾರೆ, ಯಾಕೆ ಆಗಲ್ಲ? ಎಷ್ಟಾಗಿದೆ ಅದೆಲ್ಲ ಏನಿಲ್ಲ, ನಿಜ 100% ಬರ್ತಾರೆ.
ಹವಿಸ್ಸು ತಗೊಳಕ್ ಬರಲ್ಲ ಅವರು.
ಸರಿ, ಹಂಗಿಲ್ಲ ಅಂದಮೇಲೆ ಪಿತೃಕಾರ್ಯಗಳು ಮಾಡ್ತಾರೆ ಗೊತ್ತಾ ನಿಮ್ಗೆ? ಯಾವಾಗಲೂ ಹೋಮ ಮಾಡ್ತಾರೆ, ಪಿತೃಗಳು ಬಂದ್ಬಿಡ್ತಾರಾ? ಅದು ಸುಳ್ಳಲ್ವಾ? ಇದು ಸುಳ್ಳಾದ್ರೆ ಅದು ಸುಳ್ಳಾಗಲೇಬೇಕಾಗುತ್ತೆ. ಯಾಕೆ ಅದು ನಿಜ ಆಗಿದೆ?
ಸೊ ಹಾಗಿದ್ದಾಗ ಈ ಪಕ್ಷದಲ್ಲಿ ಮಾತ್ರ ಈ ಪಿತೃ ಕಾರ್ಯಗಳಿಗೆ ತುಂಬಾ
ಇಲ್ಲ ಇಲ್ಲ ಇಲ್ಲ, ನಮ್ಮ ತಿಂಗಳು ತಿಂಗಳು ಮಾಡ್ಬೋದು. ಪಿತೃಗಳಿಗೆ 16 ದಿನ ಬಿಟ್ಬಿಟ್ಟಿರ್ತಾನೆ ದೇವರು, ನಿನ್ನಿಷ್ಟ, ನೀನೆಲ್ಲ ಆರಾಮಾಗಿ ಇಷ್ಟು ವರ್ಷ ನನ್ನ ಜೊತೆಲಿ ಹಿಂಸೆ ಕೊಡ್ತಾ ಇರ್ತಾನೆ, ಆತ್ಮನ ಬಿಟ್ಬಿಡ್ತಾನೆ, ಹೋಗು ನೀನು ನೋಡು ಹೆಂಗೆ ಏನು ಅಂತ. ಅವರು ಖುಷಿಯಿಂದ ಇರ್ತಾರೆ, ನಮ್ಮ ಮಕ್ಕಳು ಊಟ ಹಾಕ್ತಾರ, ನಮ್ಮ ಮಕ್ಕಳು ಊಟ ಹಾಕ್ತಾರೆ ನಮಗೆ, ಅದನ್ನ ನೋಡ್ತಾರೆ ಬಂದು. ಅವಾಗ ಅವ್ರಿಗೆ ಮಕ್ಕಳೇ ಊಟ ಹಾಕಲ್ಲ ಅಂದರೆ ಕಷ್ಟ ಕೊಡ್ತಾರೆ. ಕಷ್ಟ ಅಂದ್ರೆ ಏನು, ಹೊಟ್ಟೆ ಉರಿತಾರೆ. ಛೇ ನೋಡು, ನಾನು ಇದ್ದಾಗಲೂ ಅನ್ನ ಹಾಕಿಲ್ಲ, ಸತ್ತಾಗಲೂ ಅನ್ನ ಹಾಕಿಲ್ವ ಅವನು, ಥೂ ಇವನು ಹಿಂಗೆ ಅಂದ್ಬಿಟ್ರೆ ಅವ್ನು ಏಳಿಗೆ ಆಗಲ್ಲ. ಇದು ಸತ್ಯ. ಕೊನೇ ದಿನನೇ ಅಳ್ಳೋದು ಎಲ್ಲರೂ, ಮಾಲೆ ಅಮಾವಾಸ್ಯೆ ದಿನ ಹೋಗ್ತಾ ಇದ್ದೀನಿ, ಇನ್ನು ಯಾವ ಒಂದು ವರ್ಷ ಬಿಟ್ಟು ಬರ್ತೀನಿ. ಆವಾಗ ಎಲ್ಲರೂ ಯಾರ್ಯಾರು ಹೋಗಿರ್ತಾರೋ ಎಲ್ಲರಿಗೂ ಮಾಡಿಸ್ಲೇಬೇಕು. ವೈದಿಕ ಅನ್ನೋದು ತುಂಬ ಪವರ್ಫುಲ್, ಅದು ಅದಂಥ ವಿಶೇಷ ಬೇರೆ ಏನೂ ಇಲ್ಲ. ನೀವು ದೇವ್ರನ್ನ ನಮಸ್ಕಾರ ಮಾಡಬೇಡಿ, ವೈದಿಕನ ಪೂಜೆ ಮಾಡಿ. ಯಾಕೆ ಅಂದರೆ ಅಷ್ಟು ಪ್ರತಿಫಲ ಕೊಡ್ತಾನೆ. ನಾವು ಅವ್ರ ಮೈನ್ ಪೂಜೆ ಮಾಡಲೇಬೇಕು 100%.
ಯಾರಾದ್ರೂ ಸತ್ರು ಅಂದ್ರೆ ಆ ಆತ್ಮಕ್ಕೆ ಇನ್ನೊಂದು ಹುಟ್ಟಿದೆ ಅಂತ ಹೇಳ್ತಾರೆ.
ಹೌದೌದು ಹೌದು.
ಸೊ ವೈದಿಕ ಕರ್ಮಗಳನ್ನ ನಾವು ಮಾಡಿದಾಗ ಎಷ್ಟು ವರ್ಷದವರೆಗೂ ಅದನ್ನ ಫಾಲೋ ಮಾಡಬೇಕು?
ನೋಡಿ, ನಿಮಗೆ ಗೊತ್ತಿರಲ್ಲ ಅದು. ಅದು ಬಂದು ಈಗ ಒಂದು ವರ್ಷ ಸತ್ತಾಗ ಅವ್ರಿಗೆ ಒಂದು ವರ್ಷ ಅವ್ರಿಗೆ ಒಂದು ದಿನ ಲೆಕ್ಕ. ನಮಗೆ ಒಂದು ವರ್ಷ, ಅವ್ರಿಗೆ ಅದು ಒಂದು ದಿನ, ಆತ್ಮಕ್ಕೆ ಒಂದು ದಿನ ಲೆಕ್ಕ ಅದು.
ಹ್ಮ್ ಹ್ಮ್
ಹಾಂ, ಲೆಕ್ಕ ಹಾಕೊಳ್ಳಿ, 10 ವರ್ಷ ಆದರೆ ಎಷ್ಟು ದಿನ ಅವರಿಗೆ?
10 ದಿನ.
ಹಾಂ, ಮತ್ತೆ ಆ ಥರ ಲೆಕ್ಕ ಅವ್ರಿಗೆ ಹೊಟ್ಟೆ ಕಾವ್ ಅಂತ ಇರುತ್ತೆ. ಒಂದು ದಿನ ಲೆಕ್ಕ ಇದ್ದಾಗ ನಾವು ಲೆಕ್ಕ ಹಾಕೋಕ್ಕಾಗಲ್ಲ, ನಮ್ಮವರೇ ಅವ್ರು ಬರ್ತಾರೆ ಅಂತ. ಈಗ ಪುನರಪ್ಪಿ ಜನನಂ ಪುನರಪ್ಪಿ ಮರಣಂ ಅಂತ ದೇವರು ಹೇಳಿ, ಬಟ್ ನಾವು ಹೋದಾಗಲೂ ನಾವೇ ಬರ್ತೀವಿ ಅಂತ ಏನೂ ಇರಲ್ಲ, ರೂಲ್ಸ್ ಏನಿಲ್ಲ ದೇವರಿಗೆ. ಬೇರೆ ಯಾವುದೋ ರೂಪದಲ್ಲಿ ಬರ್ಬೋದು, ಬಟ್ ನಮ್ಮ ಕರ್ಮನ ನಾವು ಮಾಡಲೇಬೇಕಲ್ಲ. ತಂದೆ ತಾಯಿ ಅಂತ ಅಗ್ರಿಮೆಂಟಲ್ಲಿ ಬರ್ದ್ಬಿಟ್ಟಿದ್ದಾನೆ ದೇವರು, ಇವರೇ ನಿನ್ನ ತಂದೆ ತಾಯಿ, ಇವ್ರನ್ನೇ ಮಾಡಲೇಬೇಕು ನೀನು, ಮಾಡಲಿಲ್ಲ ಕರ್ಮ ಇಲ್ಲವೇ ಇಲ್ಲ. ನೀನು ಇರೋ ತನಕ ಅವ್ರು ನಿನ್ನ ತಂದೆ ತಾಯಿ ತಾನೆ, ಮಾಡಲೇಬೇಕು ತಾನೆ. ಆ ಥರ ಅದನ್ನು ತಿಳ್ಕೊಂಡಾಗ ಓಹೋ ಕರೆಕ್ಟ್ ಅಂತೀರ.
ಸೊ ಎಷ್ಟು ತಲೆಮಾರುವರೆಗೂ ಅದನ್ನ ಫಾಲೋ ಮಾಡ್ಬೇಕು?
ನಾವು 3 3 ಮಾಡ್ತೀವಿ, 3 ತಲೆಮಾರು ಮಾಡಲೇಬೇಕು. ಇವಾಗ ಬರ್ತಾ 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 2 ಆಗ್ಬಿಡುತ್ತೆ ನೋಡಿ ಬೇಕಾದರೆ. ಮುಂಚೆ 5 ತಲೆಮಾರು ಮಾಡ್ತಾಯಿದ್ರು, ಆಮೇಲೆ 4 ಬಂತು, ಆಮೇಲೆ 3, ಇವಾಗ ನಿಂತಿದೆ 3ಕ್ಕೆ. 3 ತಲೆಮಾರು ಮಾಡಲೇಬೇಕು ಪೂಜೆ. ಇದು ವೈದಿಕ.
ಇದಾಗಿತ್ತು ಇವತ್ತಿನ Info At Honnudi. ನಮ್ಮ ಜೊತೆ ಇದ್ರು Suresh ಸರ್, ಅರ್ಚಕರು.
ನಮಸ್ಕಾರ,
ಅವ್ರ ಬಗ್ಗೆ ಅವರನ್ನ ಮೀಟ್ ಮಾಡಬೇಕು ಅಥವಾ ಏನಾದ್ರು ಮಾಹಿತಿ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಫೋನ್ ನಂಬರ್ ಹಾಗೆ ಡೀಟೇಲ್ಸ್ ಇರುತ್ತೆ. ಸೊ ಯಾವಾಗ ಬೇಕಾದರೂ ಭೇಟಿ ಮಾಡ್ಬೋದು ಅಂತ ಹೇಳ್ತಾ, ಸರ್ ಇಷ್ಟೊತ್ತು ನಮಗೋಸ್ಕರ ಸಮಯ ಮೀಸಲಿಟ್ಟು ನಮ್ಮ ಸಾಕಷ್ಟು ಅನುಮಾನಗಳಿಗೆ ನೀವು ಉತ್ತರ ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
Thank you, ನಮಸ್ಕಾರ.
ಇದಾಗಿತ್ತು ಇವತ್ತಿನ Info At Honnudi. ಇವತ್ತಿನ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಲಿ ಸಹಾಯ ಮಾಡಿದರೆ, ಯಾವುದೇ ರೀತಿಲಿ ಮಾಹಿತಿ ಕೊಟ್ಟಿದ್ರೆ ಅಲ್ಲಿಗೆ ನಮ್ಮ ಕೆಲಸ ಮುಗ್ದ ಹಾಗೆ.